ಜೆಡಿಎಸ್ ಪಕ್ಷದ ಕಲಬುರಗಿ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷ ರಾಜೆ ಪಟೇಲ್ ಅವರ ಹುಟ್ಟು ಹಬ್ಬವನ್ನು ನಗರದ ಸೈಯದ್ ಚಿಂಚೋಳಿ ಕ್ರಾಸ್ ಬಳಿ ಇರುವ ಅಕ್ಕ ಮಹಾದೇವಿ ವೃದ್ರಾಶ್ರಮದಲ್ಲಿ ಕೆಕ್ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡುವುದರ ಮೂಲಕ ರಾಜೆ ಪಟೇಲ್ ಅವರ ಹುಟ್ಟು ಹಬ್ಬವನ್ನು ಅತಿ ಸರಳತೆಯಿಂದ ಆಚರಣೆ ಮಾಡಿದರು.
ಕಾರ್ಮಿಕ ಅಧ್ಯಕ್ಷರಾದ ಶ್ರೀ ರಾಜೆ ಪಟೇಲ್ ಇವರ ಹುಟ್ಟುಹಬ್ಬದ ದಿನ ಅಂಗವಾಗಿ ನಾವು ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ, ಜಿಲ್ಲಾ ಜಾತ್ಯತೀತ ಜನತಾದಳದ ಕಾರ್ಯಾಧ್ಯಕ್ಷನಾಗಿ ನಾನು ಶುಭಾಶಯಗಳನ್ನು ಕೋರುತ್ತೇನೆ. ಜೊತೆಗೆ ಅವರು ಸಾಕಷ್ಟು ಕೆಲಸ ಏನಪ್ಪ ಪಕ್ಷಕ್ಕಾಗಿ ದುಡಿತಾ ಇದ್ದಾರೆ. ಅಂಥವ್ರು ನಾವು ಬರ್ತ್ಡೇ ಮಾಡಬೇಕಾಗಿತ್ತು, ಆದ್ರೆ ನಮ್ಮ ಪಕ್ಷದ ಕಚೇರಿಯಲ್ಲಿ ನಾವು ಮಾಡಬೇಕಾಗಿತ್ತು. ಕಾರಣಾಂತರದಿಂದ ನಾವು ಮಾಡಿಲ್ಲ. ಅಧ್ಯಕ್ಷರು ಬೆಂಗಳೂರು ನಗರ, ಅದಕ್ಕಾಗಿ ಅವ್ರಿಗೆ ವಿಷಾದ ವ್ಯಕ್ತಪಡಿಸ್ತೀವಿ, ಅವರು ಮಾಫಿ ಕೇಳ್ತೀವಿ. ಜೊತೆಗೆ ರಾಜೆ ಪಟೇಲರು ಪ್ರಗತಿವಂತ ಶೀಲವಂತರು. ಅವರ ಹುಟ್ಟುಹಬ್ಬದ ಒನ್ಸ್ ಅಗೇನ್ ಹುಟ್ಟುಹಬ್ಬದ ಶುಭಾಶಯಗಳು ನಾನು ಹೇಳ್ತಾ ಇದ್ದೀನಿ.
ಸರ್, ಈಗ ಅವರು
ಇಲ್ಲಿ ವೃದ್ಧಾಶ್ರಮಕ್ಕೆ ಬಂದಾರೆ. ವೃದ್ಧರಿಗೆಲ್ಲರಿಗೆ, ನನ್ನೊಬ್ಬ ವಯಸ್ಸಾದವ್ರಿಗೆ ಎಲ್ಲರಿಗೂ ಕೂಡ ಆಹಾರ ಕೊಟ್ಟರು, ಊಟ ಕೊಟ್ರೆ, ಅಲ್ಲ ಸ್ವೀಟ್ ಕೊಟ್ರೆ, ಎಲ್ಲ ಕೊಟ್ಟರು ಅವರು. ಅವ್ರಿಗೆ ಯಾವುದೂ ತೊಂದರೆ ಆಗ್ಲಾರ್ದಂಗೆ ನೋಡಿಕೊಂಡು ರಾಜ ಪಟೇಲ್ ಹೋಗ್ಯಾರ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈಗ ರಾಜ ಪಟೇಲರು ಅವರು ಸಾಕಷ್ಟು ಕೆಲಸ ಮಾಡ್ತಾಯಿದ್ದಾರೆ ಪಕ್ಷಕ್ಕಾಗಿ. ಪಕ್ಷದ ಅವರಿಗೆ ಗುರುತಿಸ್ಬೇಕು. ಗುರುತಿಸಿ ಏನಪ್ಪ ಅಂದ್ರೆ ಮುಂದೆ ಮುಂಬಡ್ತಿ ನೀಡಬೇಕು ಅಂತೇಳಿ ನಾವು ಪಕ್ಷದವ್ರಿಗೆ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ.
ನಮ್ಮ ಜೆಡಿಎಸ್ ಕಾರ್ಮಿಕ ಇದರದ ಅಧ್ಯಕ್ಷರು ಅವರಿಗೆ ಅಂಗವಾಗಿ ವೃದ್ಧಾಶ್ರಮದಲ್ಲಿ ಊಟ ಕೊಟ್ಟಿದ್ದೇವ್ರಿ ಇವತ್ತು. ರಾಜು ಅಣ್ಣವ್ರದ್ದು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಇವತ್ತು ನಮ್ಮ ಹುಟ್ಟುಹಬ್ಬದ ಸಲಕ್ಕೆ ಇವರು ಸಿದ್ದು ಮತ್ತು ಸಚಿನ, ಗುಣಧರ ಎಲ್ಲರೂ, ನಮ್ಮ ಜಿಲಾನಿ ಹಾಗೆ ಮತ್ತು ಸಮೀರ ಮತ್ತು ಸಲೀಂ ಎಲ್ಲರೂ ಆಗಿ ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ಇಲ್ಲಿ ಮಾಡಿದ್ದಕ್ಕೆ ಭಾಳ ಧನ್ಯವಾದ. ಯಾಕಂದರೆ ಇಲ್ಲಿ ಕಷ್ಟ ಅಂದರೆ ವೃದ್ಧಾಶ್ರಮ ಇದೆ, ಇಲ್ಲಿ ಯಾರು ಭೀ ನೋಡಲ್ಲ. ಅಂಥವ್ರಿಗೆ ಇಲ್ಲಿ ನಮ್ಮ ಟೀಮ್ಲಿಂದ ಮಾಡಿದ್ದಾರೆ, ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಇಷ್ಟೇ ಹೇಳೋದು. ಮುಂದೆ ಯಾರು ಭೀ ಆಗಲಿ, ಯಾರ್ದು ಭೀ ಹುಟ್ಟುಹಬ್ಬ ಇತ್ತಂದರೆ ಇಲ್ಲೇ ಮಾಡಬೇಕು. ಯಾಕಂದರೆ ಇಲ್ಲಿ ಯಾರು ನೋಡಲ್ಲ. ಅನ್ನ ಮತ್ತು ಅವ್ರಿಗೆ ಏನು ಬೇಕಾಗ್ತ ಅದನ್ನು ನೀಡಿದ್ರೆ ಭಾಳ ಒಳ್ಳೇದಿದೆ. ಯಾಕಂದರೆ ಇಲ್ಲಿ ಭಾಳ ಮಂದಿ ಮಾಡ್ತಾರೆ ಅಲ್ಲಿ ಇಲ್ಲಿ ಬಲ್ ಇಲ್ಲಿ ಮಾಡೋದು ಒಂದು ಬೆಟ್ರ್ ಇದೆ. ಯಾಕಂದರೆ ಒಬ್ಬರದು ಹೊಟ್ಟಿಗೆ ಅನ್ನ ಕೊಡಪ್ಲೆ ಆಗ್ತದೆ. ನಾ ಇಷ್ಟೇ ಹೇಳೋದು. ನಮ್ಮ ಟೀಮ್ ವತಿಯಿಂದ ಎಲ್ಲರಿಗೆ ಧನ್ಯವಾದ ಹೇಳ್ತೀನಿ ನಾನು. ಯಾಕಂದರೆ ಇದು ಒಂದು ಬೆಸ್ಟ್ ಮಾಡಿದ್ದಾರೆ. ಇದು ಯೋಚನೆ ಮಾಡಿದಲ್ಲ ಇಂಥದ್ದು ಮಾಡ್ತಾರಂತೆ, ಇದು ಮಾಡಿದ್ದಾರೆ ಇವತ್ತು. ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ ನಿಮ್ಮ ಮುಖಾಂತರ. ವೃದ್ಧಾಶ್ರಮದಾಗ ಅವ್ರ ಸಲಕ್ ನಮ್ಮ ಸಿದ್ದು ಅವರು ಎಲ್ಲರೂ ಮಾಡಿದ್ದಾರೆ. ಟೀಮ್ ನಮ್ಮದು ಅನ್ನದಾನ ಮಾಡಿದ್ದಾರೆ. ಅವ್ರ ಸಲಕ್ಕೆ ನಾನು ಧನ್ಯವಾದ ಹೇಳ್ತೀನಿ ಎಲ್ಲರಿಗೆ. ನಮ್ಮ ಟೀಮ್ ವತಿಯಿಂದ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.